ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ತೆಲುಗಿನ super hit crime thriller investigation movie Hit the First Case explain ಮಾಡ್ತಿದ್ದೀವಿ. ಮೇ ಫಸ್ಟ್ ಹಿಟ್ ತ್ರೀ ಥಿಯೇಟರಲ್ಲಿ ರಿಲೀಸ್ ಆಗ್ತಿದೆ. ಸೊ ಅದನ್ನ ನೋಡೋ ಮುಂಚೆ ಹಿಟ್ ಒನ್ ಮತ್ತು ಟೂ ನೋಡೋಣ. ಹಿಟ್ the first case ಮೂವಿಯ ಒನ್ಲೈನ್ story ಏನಪ್ಪ ಅಂದರೆ, ನಮ್ಮ ಕಥೆಯ ನಾಯಕ ವಿಕ್ರಮ್ನ ಲವ್ವರ್ ಕಿಡ್ನಾಪ್ ಆಗ್ತಾಳೆ. ಅವಳ ಕೇಸ್ನ ಬೇರೆಯವರಿಗೆ ಅಸೈನ್ ಮಾಡಿರ್ತಾರೆ. ಆವಾಗ ವಿಕ್ರಮ್ ಅವನೇ ಖುದ್ದಾಗಿ ಅವನ ಲವರ್ ಕಿಡ್ನಾಪ್ನ ಸೀಕ್ರೆಟ್ ಆಗಿ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾನೆ. ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದ ಹಾಗೆ ಏನೆಲ್ಲ ಕ್ಲೂ ಸಿಕ್ಕಿದ್ವು, ಕಿಡ್ನಾಪ್ ಮಾಡಿರೋದು ಯಾರು, ಕಿಡ್ನಾಪ್ ಮಾಡೋಕೆ ಕಾರಣ ಏನು, ಮತ್ತು ಸಿನಿಮಾ ಕೊನೆಯಲ್ಲಿ ರಿವೀಲ್ ಆಗೋ ನೀವು ಊಹೆ ಕೂಡ ಮಾಡಲಾಗದ ಟ್ವಿಸ್ಟ್ ಏನು, ಎಲ್ಲಾನು ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೂವಿಯ ಮೊದಲನೇ ಸೀನಲ್ಲಿ ನಮ್ಮ ಕಥೆಯ ನಾಯಕ ವಿಕ್ರಮ್ ಯಾರನ್ನೋ ಹುಡುಕ್ತಾ ಹೋಗ್ತಾ ಇರ್ತಾನೆ. ಅವನಿಗೆ ಒಂದು ಶೆಡ್ಡಲ್ಲಿ ಅವನು ಹುಡುಕ್ತಿದ್ದ ವ್ಯಕ್ತಿ ಸಿಗ್ತಾಳೆ. ಹುಡುಗಿ ಹೆಸರು ಸುಷ್ಮಿತಾ. ವಿಕ್ರಮ್ ಆ ಹುಡುಗಿನ ಯಾರಿಂದನೋ ಕಾಪಾಡೋಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೆ ಅಷ್ಟರಲ್ಲಿ ಯಾರೋ ಆ ಹುಡುಗಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಇದು ವಿಕ್ರಮ್ ಫ್ಲ್ಯಾಶ್ ಬ್ಯಾಕ್. ಇವಾಗ ಪ್ರೆಸೆಂಟಲ್ಲಿ ವಿಕ್ರಮ್ ಹಾಸ್ಪಿಟಲಲ್ಲಿ ಇದನ್ನೆಲ್ಲ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅವಾಗ ಡಾಕ್ಟರ್ ರೂಪಾ ವಿಕ್ರಮ್ಗೆ, ನಿನ್ನ ಬಿ ಪಿ ಕಾನ್ಸ್ಟೆಂಟ್ ಆಗಿ ರೈಸ್ ಆಗ್ತಾನೆ ಇದೆ, ನೀನು ಡಿಪಾರ್ಟ್ಮೆಂಟ್ನ ಕ್ವಿಟ್ ಮಾಡಲೇಬೇಕು, ನಿನ್ನ ಕೆಲಸದಲ್ಲಿ ನಡೆಯೋ ಚಿಕ್ಕ ಪುಟ್ಟ ಘಟನೆಗಳು ಕೂಡ ನಿನ್ನ ಪಾಸ್ಟ್ನ ಟ್ರಿಗರ್ ಮಾಡಿ ನಿನಗೆ ಪ್ಯಾನಿಕ್ ಅಟ್ಯಾಕ್ ಆಗುವ ಹಾಗೆ ಮಾಡ್ತಾವೆ, ಇದರಿಂದ ನಿನ್ನ ಹಾರ್ಟ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ರಮ್, ನಾನು ಡಿಪಾರ್ಟ್ಮೆಂಟ್ನ ಕ್ವಿಟ್ ಮಾಡೋಕೆ ಆಗಲ್ಲ, ಪ್ಯಾನಿಕ್ ಅಟ್ಯಾಕ್ ಮ್ಯಾನೇಜ್ ಮಾಡೋಕೆ ಯಾವುದಾದ್ರೂ ಮೆಡಿಕೇಷನ್ ಕೊಡಿ, ಮತ್ತು ಈ ವಿಷಯ ಯಾರಿಗೂ ಹೇಳ್ಬೇಡಿ ಅಂತ ಹೇಳಿ ಅಲ್ಲಿಂದ ಎದ್ದು ಮನೆಗೆ ಹೋಗ್ತಾನೆ. ನೆಕ್ಸ್ಟ್ ಡೇ ವಿಕ್ರಮ್ ಒಂದು ಕಾಡಿಗೆ ಹೋಗ್ತಾನೆ. ಅಲ್ಲಿ ಪೊಲೀಸರು ಒಂದು ಡೆಡ್ ಬಾಡಿನ ಹುಡುಕ್ತಾ ಇರ್ತಾರೆ. ತುಂಬ ಸಮಯದಿಂದ ಹುಡುಕಿದ್ರು ಅವರಿಗೆ ಇನ್ನೂ ಡೆಡ್ ಬಾಡಿ ಸಿಕ್ಕಿರಲ್ಲ. ಅದಕ್ಕೆ ಅಲ್ಲಿಗೆ ವಿಕ್ರಮ್ನ ಅವನ ಹೈಯರ್ ಆಫೀಸರ್ ವಿಶ್ವನಾಥ್ ಕಳಿಸಿರ್ತಾರೆ. ವಿಕ್ರಮ್ ಅಲ್ಲಿಗೆ ಹೋದಾಗ ಅಲ್ಲಿ ವಿಕ್ರಮ್ ಅವನ ಸಬಾರ್ಡಿನೇಟ್ ರೋಹಿತ್ನ ಮೀಟ್ ಮಾಡ್ತಾನೆ. ವಿಕ್ರಮ್ ಮೊದಲು ಅಲ್ಲಿರೋ ಮೂರು ರೀತಿಯ ಗಿಡಗಳನ್ನು ಅಬ್ಸರ್ವ್ ಮಾಡಿ ಅವುಗಳನ್ನು ಕಿತ್ಕೊಂಡು ಬಂದು ಎಲ್ಲ ಕಾನ್ಸ್ಟೇಬಲ್ಸ್ನು ಕರೆದು ಆ ಮೂರು ಗಿಡಗಳನ್ನು ತೋರಿಸಿ ಆ ಮೂರು ಗಿಡ ಒಟ್ಟಿಗೆ ಬೆಳೆದಿರೋ ಜಾಗ ಹುಡುಕಿ ಅಂತ ಹೇಳ್ತಾನೆ. ಕಾನ್ಸ್ಟೇಬಲ್ಸ್ ಎರಡು ಟೀಮ್ ಆಗಿ ವಿಕ್ರಮ್ ಹೇಳಿದ ರೀತಿ ಮೂರು ಗಿಡಗಳು ಬೆಳೆದಿರೋ ಜಾಗ ಹುಡ್ಕೋಕೆ ಹೋಗ್ತಾರೆ. ವಿಕ್ರಮ್ ಜೀಪ್ ಹತ್ರನೇ ಕೂತಿರ್ತಾನೆ. ಅವಾಗ ಒಂದು ಹುಡುಗ ಟೀ ತಗೊಂಡು ಬರ್ತಾನೆ. ಆ ಹುಡುಗ ಸ್ಕೂಲ್ಗೆ ಹೋಗದೆ ಕೆಲಸ ಮಾಡ್ತಿದ್ದಾನೆ ಅಂತ ವಿಕ್ರಮ್ ತಿಳ್ಕೊಂಡು ಆ ಹುಡುಗನ ಓನರ್ ಕರ್ಕೊಂಡ್ ಬಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಈ ಕಡೆ ಕಾನ್ಸ್ಟೇಬಲ್ಸ್ ಮೂರು ಗಿಡಗಳು ಒಟ್ಟಿಗೆ ಬೆಳೆದಿರೋ ಜಾಗ ಸಿಕ್ತು ಅಂತ ವಿಕ್ರಮ್ನ ಕರೀತಾರೆ. ವಿಕ್ರಮ್ ಆ ಜಾಗನ ಅಗೆಯೋಕೆ ಹೇಳ್ತಾನೆ. ಆ ಜಾಗ ಅಗೆದಾಗ ಅಲ್ಲಿ ಇಷ್ಟೋವರೆಗೂ ಪೊಲೀಸರು ಹುಡುಕ್ತಿದ್ದ ಡೆಡ್ ಬಾಡಿ ಸಿಗುತ್ತೆ. ಆ ಬಾಡಿ ನೋಡ್ತಿದ್ದ ಹಾಗೆ ವಿಕ್ರಮ್ಗೆ ಬೆಂಕಿಯಲ್ಲಿ ಸುಟ್ಟೋದ ಸುಷ್ಮಿತಾ ನೆನಪಾಗಿ ಪ್ಯಾನಿಕ್ ಆಗ್ತಾನೆ. ಆಮೇಲೆ ಹೇಗೋ ಸಮಾಧಾನ ಮಾಡಿಕೊಂಡು ಟೀ ಶಾಪ್ ಓನರ್ಗೆ ಹೊಡೆದು ಆ ಹುಡುಗನಿಗೆ ದುಡ್ಡು ಕೊಟ್ಟು ಅಲ್ಲಿಂದ ರೋಹಿತ್ ಜೊತೆ ವಿಕ್ರಮ್ ಜೀಪಲ್ಲಿ ಹೊರಡ್ತಾನೆ. ಜೀಪಲ್ಲಿ ಹೋಗುವಾಗ ರೋಹಿತ್ ಡೆಡ್ ಬಾಡಿ ಅಲ್ಲೇ ಇರುತ್ತೆ ಅಂತ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಆವಾಗ ವಿಕ್ರಮ್, ನಾನು ತೋರಿಸಿದ ಗಿಡಗಳು ಮಣ್ಣಿಗೆ ಬಯೋಕೆಮಿಕಲ್ ರಿಲೀಸ್ ಮಾಡುತ್ತೆ, ಯಾರಾದರೂ ಹೊಸದಾಗಿ ಜಾಗನ ಅಗ್ದಿದ್ರೆ ಅಲ್ಲಿ ಎಲ್ಲ ಗಿಡಗಳು ಒಟ್ಟಿಗೆ ಬೆಳೀತಾವೆ, ಅದರಿಂದ ಆ ಗಿಡಗಳು ಒಟ್ಟಿಗೆ ಬೆಳೆದಿರೋ ಜಾಗನ ರೀಸೆಂಟಾಗಿ ಅಗ್ದಿದ್ದಾರೆ ಅಂತ ನನಗೆ ಗೊತ್ತಾಯಿತು, ಹಾಗಾಗಿ ಅದೇ ಜಾಗದಲ್ಲಿ ಡೆಡ್ ಬಾಡಿ ಇರುತ್ತೆ ಅಂತ ನನಗೆ ಗೊತ್ತಾಯಿತು ಅಂತ ಹೇಳ್ತಾನೆ. ಇದನ್ನ ಕೇಳಿದ್ರೆ ವಿಕ್ರಮ್ ಎಷ್ಟು ಇಂಟೆಲಿಜೆಂಟ್ ಅಂತ ಗೊತ್ತಾಗುತ್ತೆ.
ಅಲ್ಲಿಂದ ವಿಕ್ರಮ್ ಮತ್ತೆ ರೋಹಿತ್ ಒಂದು ಅಪಾರ್ಟ್ಮೆಂಟ್ಗೆ ಹೋಗ್ತಾರೆ. ಅಲ್ಲಿ ಒಂದು ಸೂಸೈಡ್ ಆಗಿರುತ್ತೆ. ಅದಕ್ಕೆ ಅದನ್ನ ಇನ್ವೆಸ್ಟಿಗೇಟ್ ಮಾಡೋಕೆ ವಿಶ್ವನಾಥ್ ವಿಕ್ರಮ್ಗೆ ಹೇಳಿರ್ತಾನೆ. ವಿಕ್ರಮ್ಗಿಂತ ಮುಂಚೆ ಅಲ್ಲಿ ಅಭಿಲಾಷ್ ಅನ್ನೋ ಆಫೀಸರ್ ಇರ್ತಾನೆ. ಈ ಅಭಿಲಾಷ್ಗೆ ವಿಕ್ರಮ್ನ ಕಂಡ್ರೆ ಆಗ್ತಿರಲ್ಲ. ವಿಕ್ರಮ್ ಅಲ್ಲಿಗೆ ಬಂದಿದ್ ನೋಡಿ, ನಿನ್ನ ಯಾರು ಇಲ್ಲಿಗೆ ಕಳಿಸಿದ್ದು ಅಂತ ಕೇಳ್ತಾನೆ. ಅಷ್ಟರಲ್ಲಿ ವಿಶ್ವನಾಥ್ ಅಭಿಲಾಷ್ಗೆ ಕಾಲ್ ಮಾಡಿ ವಿಕ್ರಮ್ನ ಕ್ರೈಮ್ ಸೀನ್ ನೋಡೋಕೆ ಬಿಡು ಅಂತ ಹೇಳ್ತಾರೆ. ವಿಕ್ರಮ್ ಮನೆ ಒಳಗೆ ಎಂಟ್ರಿಯಾಗಿ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ತಾನೆ. ಆವಾಗ ಅಭಿಲಾಷ್, ಇಲ್ಲಿ ನೋಡೋಕೆ ಏನಿದೆ, ಇದು ಪಕ್ಕಾ ಸೂಸೈಡ್ ಅಂತಾನೆ. ವಿಕ್ರಮ್ ಅದು ಹೇಗೆ ನಿಂಗೆ ಗೊತ್ತು ಅಂದಾಗ ಅಭಿಲಾಷ್ ಸತ್ತಿರೋ ವ್ಯಕ್ತಿ ಫೋನಲ್ಲಿ ರೆಕಾರ್ಡ್ ಮಾಡಿದ್ದಾನೆ ಅಂತ ತೋರಿಸ್ತಾನೆ. ಅದನ್ನ ನೋಡಿ ವಿಕ್ರಮ್ ಅಭಿಲಾಷ್ಗೆ, ನೀನು ಹೇಗೆ ಇಷ್ಟು ಸ್ಟುಪಿಡ್ ಆದೆ ಅಭಿಲಾಷ್? ವಿಕ್ಟಿಮ್ ಸೂಸೈಡ್ ಮಾಡ್ಕೊಂಡಿದ್ರೆ ವಿಡಿಯೋ ಆಫ್ ಮಾಡಿದ್ದು ಯಾರು? ಅಂದರೆ ಈ ಮನೆಯಲ್ಲಿ ವಿಕ್ಟಿಮ್ ಬಿಟ್ಟು ಬೇರೆ ಯಾರೋ ಇದ್ರು ಅಂತ ಹೇಳಿ ಅವನು ಒಂದು ರೂಮಲ್ಲಿ ಅವನಿಗೆ ಸಿಕ್ಕಿದ್ದ ಒಂದು ವಸ್ತು ತೋರಿಸಿ, ಇದನ್ನ ಇಂಕ್ ವಾರ್ನಿಷ್ ಅಂತಾರೆ, ಇದನ್ನ ಪೇಂಟ್ ಮ್ಯಾನುಫ್ಯಾಕ್ಚರ್ ಕಂಪನಿಯಲ್ಲಿ ಯೂಸ್ ಮಾಡ್ತಾರೆ. ಮನೆ ಡೋರ್ ಕಿಟಕಿ ಏನು ಒಡೆದಿಲ್ಲ ಅಂದರೆ ಕಿಲ್ಲರ್ ಸತ್ತಿರೋ ವ್ಯಕ್ತಿಗೆ ಗೊತ್ತು. ಅದಕ್ಕೆ ವಿಕ್ಟಿಮ್ ಕಿಲ್ಲರ್ನ ಡೋರ್ ಓಪನ್ ಮಾಡಿ ಮನೆ ಒಳಗೆ ಕರ್ಕೊಂಡಿದ್ದಾನೆ. ಆಮೇಲೆ ಕಿಲ್ಲರ್ ಫೋರ್ಸಿಬ್ಲಿ ವಿಕ್ಟಿಮ್ ಗನ್ನಲ್ಲಿ ಶೂಟ್ ಮಾಡ್ಕೊಳ್ಳೋ ರೀತಿ ಮಾಡಿ ಕಿಟಕಿಯಿಂದ ಜಂಪ್ ಮಾಡಿ ಹೋಗಿದ್ದಾನೆ. ಅಲ್ಲಿ ಶೂ ಮಾರ್ಕ್ಸ್ ಕೂಡ ಇದ್ದಾವೆ. ಅವನು ಜಂಪ್ ಮಾಡಿ ಹೋಗುವಾಗ ಇಂಕ್ ವಾರ್ನಿಷ್ ಬಿದ್ದಿರಬೇಕು. ಮೊದಲು ಇವು ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಯಾರಾದರೂ ಪೇಂಟ್ ಮ್ಯಾನುಫ್ಯಾಕ್ಚರ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ರೆ ಅಲ್ಲಿಂದ ಇನ್ವೆಸ್ಟಿಗೇಷನ್ ಶುರು ಮಾಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಕ್ರೈಮ್ ಸೀನಿಂದ ಹೊರಟ ವಿಕ್ರಮ್ ಮತ್ತು ರೋಹಿತ್ ಫಾರೆನ್ಸಿಕ್ ಲ್ಯಾಬ್ ಹತ್ರ ಬರ್ತಾರೆ. ಅಲ್ಲಿ ನಮಗೆ ಈ ಕಥೆಯ ನಾಯಕಿ ನೇಹನ ತೋರಿಸ್ತಾರೆ. ಅವಳು ಫಾರೆನ್ಸಿಕ್ಕಲ್ಲಿ ವರ್ಕ್ ಮಾಡ್ತಾ ಇರ್ತಾಳೆ. ನೇಹ ಮತ್ತು ವಿಕ್ರಮ್ ಇಬ್ಬರು ಲವ್ ಮಾಡ್ತಾ ಇರ್ತಾರೆ. ನೇಹ ವಿಕ್ರಮ್ ಹತ್ರ ಬಂದು ಸ್ವಲ್ಪ ಕೆಲಸ ಬಾಕಿ ಇದೆ, ಅದನ್ನ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಲ್ಯಾಬ್ಗೆ ಹೋಗ್ತಾಳೆ. ವಿಕ್ರಮ್ ರೋಹಿತ್ ಫ್ಯಾಮಿಲಿ ಬಗ್ಗೆ ವಿಚಾರಿಸುವಾಗ ರೋಹಿತ್, ನನ್ನ ತಾಯಿಗೆ ಇನ್ನೂ ಹುಷಾರಾಗಿಲ್ಲ, ನಮ್ಮ ಅಣ್ಣಂಗೆ ನೋಡ್ಕೊಳ್ಳೋಕೆ ಹೇಳಿದ್ದೀನಿ, ನನ್ನ ಹೆಂಡತಿ ಸ್ವಪ್ನ ಚೆನ್ನಾಗಿದ್ದಾಳೆ, ಹೊಸ ಮನೆಗೆ ಶಿಫ್ಟ್ ಆಗಿದ್ದೀವಿ, ಒಂದ್ಸಲ ಮನೆಗೆ ಬನ್ನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಫಾರೆನ್ಸಿಕ್ಕಲ್ಲಿ ವರ್ಕ್ ಮಾಡೋ ಶಿಂಡೆ ಅನ್ನೋನು ಬಂದು ವಿಕ್ರಮ್ನ ಮಾತಾಡಿಸ್ಕೊಂಡು ಹೋಗ್ತಾನೆ. ನೇಹ ಎಲ್ಲ ವರ್ಕ್ ಮುಗಿಸಿ ಬರ್ತಾಳೆ. ರೋಹಿತ್ ಮನೆಗೆ ಹೋಗ್ತೀನಿ, ಸ್ವಪ್ನ ವೇಟ್ ಮಾಡ್ತಾ ಇರ್ತಾಳೆ ಅಂತ ಹೇಳಿ ಅವನು ಅಲ್ಲಿಂದ ಹೋಗ್ತಾನೆ. ವಿಕ್ರಮ್ ಮತ್ತು ನೇಹ ಒಂದು ಕಾಫಿ ಶಾಪ್ಗೆ ಹೋಗ್ತಾರೆ. ವಿಕ್ರಮ್ನ ಟ್ರೀಟ್ ಮಾಡ್ತಿರೋ ಡಾಕ್ಟರ್ ರೂಪಾ ನೇಹನ ಫ್ರೆಂಡ್ ಆಗಿರ್ತಾಳೆ. ಆದ್ರಿಂದ ರೂಪಾ ವಿಕ್ರಮ್ ಕಂಡೀಷನ್ ಬಗ್ಗೆ ನೇಹಾಗೆ ಹೇಳಿರ್ತಾಳೆ. ಅದಕ್ಕೆ ನೇಹ ವಿಕ್ರಮ್ಗೆ ಡಿಪಾರ್ಟ್ಮೆಂಟ್ ಕ್ವಿಟ್ ಮಾಡು, ಇಲ್ಲ ಅಂದರೆ at least six months leave ತಗೊಂಡು ನಿಮ್ಮ ಊರಿಗೆ ಹೋಗು ಅಂತಾಳೆ. ಅದಕ್ಕೆ ವಿಕ್ರಮ್ ನಾನು ಡಿಪಾರ್ಟ್ಮೆಂಟ್ನ ಬಿಡೋಕೆ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಈ ಕಡೆ ರೋಹಿತ್ ಅವನ ಮನೆಗೆ ಹೋಗ್ತಾನೆ. ಅವನ ಹೆಂಡತಿ ಸ್ವಪ್ನಾಗೆ ಮಾತ್ರೆ ತಗೊಂಡ ಅಂತ ಕೇಳ್ತಾನೆ. ಏನು ಮಾತ್ರೆ ಅಂತ ನಮಗೆ ಮುಂದೆ ಗೊತ್ತಾಗುತ್ತೆ. ಅದಕ್ಕೆ ಸ್ವಪ್ನ ತಗೊಂಡೆ, ವಿಕ್ರಮ್ ಹೇಗಿದ್ದಾರೆ, ಮನೆಗೆ ಕರಿಬೇಕಿತ್ತು ಅಂತಾಳೆ. ಅದಕ್ಕೆ ರೋಹಿತ್ ಕರೆದಿದ್ದೀನಿ, ಬರ್ತಾರಂತೆ ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ವಿಕ್ರಮ್ ಅವ್ನು ವರ್ಕ್ ಮಾಡ್ತಿರೋ ಡಿಪಾರ್ಟ್ಮೆಂಟ್ಗೆ ಹೋಗ್ತಾನೆ. ಆ ಡಿಪಾರ್ಟ್ಮೆಂಟ್ ಹೆಸರು ಹೋಮಿಸೈಡ್ ಇಂಟರ್ವೆನ್ಷನ್ ಡಿಪಾರ್ಟ್ಮೆಂಟ್. ವಿಕ್ರಮ್ ಆಫೀಸ್ಗೆ ಹೋಗಿ ಅವನ ಹೈಯರ್ ಆಫೀಸರ್ ವಿಶ್ವನಾಥ್ ಹತ್ರ ಹೋಗಿ ಸಿಕ್ಸ್ ಮಂತ್ಸ್ ಲೀವ್ಗೆ ಲೆಟರ್ ಕೊಡ್ತಾನೆ. ವಿಶ್ವನಾಥ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿ ವಿಕ್ರಮ್ಗೆ ಸಿಕ್ಸ್ ಮಂತ್ ಲೀವ್ ಕೊಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಮಗೆ ಪ್ರೀತಿ ಅನ್ನೋ ಹುಡುಗಿನ ತೋರಿಸ್ತಾರೆ. ಪ್ರೀತಿ ರೆಡಿಯಾಗಿ ಕಾರ್ ತಗೊಂಡು ಎಲ್ಲೋ ಹೋಗ್ತಿರ್ತಾಳೆ. ಅರ್ಧ ದಾರಿಗೆ ಹೋದ್ಮೇಲೆ ಅವಳ ಮೊಬೈಲ್ ಮನೇಲೇ ಬಿಟ್ಟಿದ್ದಾಳೆ ಅಂತ ಗೊತ್ತಾಗಿ ವಾಪಸ್ ಬರ್ತಾ ಇರ್ತಾಳೆ.
ಮಧ್ಯ ದಾರಿಲಿ ಕಾರ್ ಕೈ ಕೊಡುತ್ತೆ. ಪ್ರೀತಿ ಕಾರ್ನ ಸೈಡ್ಗೆ ಹಾಕಿ ಅಲ್ಲೇ ನಿಂತಿರ್ತಾಳೆ. ಅದೇ ದಾರಿಲಿ ಇಬ್ರಾಹಿಂ ಅನ್ನೋ ಇನ್ಸ್ಪೆಕ್ಟರ್ ಹೋಗ್ತಿರ್ತಾನೆ. ಅವನು ಪ್ರೀತಿನ ನೋಡಿ ಜೀಪ್ ನಿಲ್ಲಿಸಿ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಪ್ರೀತಿ ಪೊಲೀಸ್ ಜೀಪಲ್ಲಿ ಬೇಡ ಅಂತ ಹೇಳಿ ಇಬ್ರಾಹಿಂ ಫೋನ್ ಇಸ್ಕೊಂಡು ಅವಳ ತಂದೆ ಮೋಹನ್ಗೆ ಕಾಲ್ ಮಾಡಿ ಬಂದು ಪಿಕ್ ಮಾಡೋಕೆ ಹೇಳ್ತಾಳೆ. ಇಬ್ರಾಹಿಂ ಅಲ್ಲಿಂದ ಹೋಗ್ತಾನೆ. ಇಬ್ರಾಹಿಂ ಬೇರೆ ಸ್ಟೇಷನ್ಗೆ ಫೈಲ್ ತಗೊಂಡು ಹೋಗ್ಬೇಕಿರುತ್ತೆ. ಮಿಸ್ ಆಗಿ ಬೇರೆ ಫೈಲ್ ತಗೊಂಡೋಗಿರ್ತಾನೆ. ಅದಕ್ಕೆ ವಾಪಸ್ ಅದೇ ದಾರಿಲಿ ಹೋಗ್ತಾ ಇರ್ತಾನೆ. ಆವಾಗ ಪ್ರೀತಿ ಕಾರ್ ಮುಂದೆ ಒಂದು ಬ್ಲೂ ಕಲರ್ ಕಾರ್ ನಿಂತಿರೋದು ನೋಡಿ ಪ್ರೀತಿ ತಂದೆ ಅನ್ಕೊಂಡು ಅವನು ಸ್ಟೇಷನ್ಗೆ ಹೋಗಿ ಬೇರೆ ಫೈಲ್ ತಗೊಂಡು ಮತ್ತೆ ಅದೇ ದಾರಿಲಿ ಹೋಗುವಾಗ ಪ್ರೀತಿ ತಂದೆ ಆವಾಗ ಬಂದು ಪ್ರೀತಿನ ಕಾರ್ ಹತ್ರ ಹುಡುಕ್ತಾ ಇರ್ತಾರೆ. ಅದನ್ನ ನೋಡಿ ಇಬ್ರಾಹಿಂ ಮೋಹನ್ ಹತ್ರ ಬಂದು, ಪ್ರೀತಿ ನನ್ನ ಮೊಬೈಲಿಂದನೇ ನಿಮಗೆ ಕಾಲ್ ಮಾಡಿದ್ದು, ನಾನು ಆಪೋಸಿಟ್ ರೋಡಲ್ಲಿ ಹೋಗುವಾಗ ಒಂದು ಬ್ಲೂ ಕಲರ್ ಕಾರ್ ನಿಂತಿರೋದು ನೋಡಿ ನೀವೇ ಅಂದ್ಕೊಂಡಿದ್ದೆ, ಮೋಸ್ಟ್ಲಿ ಫ್ರೆಂಡ್ಸ್ ಜೊತೆ ಹೋಗಿರಬೇಕು, ರಾತ್ರಿವರೆಗೂ ವೆಯ್ಟ್ ಮಾಡಿ ಅವಳು ಮನೆಗೆ ಬರಲಿಲ್ಲ ಅಂದರೆ ನನಗೆ ಕಾಲ್ ಮಾಡಿ ಗೋಲ್ಕೊಂಡ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾನೆ. ಮಾರನೇ ದಿನ ಮೋಹನ್ ಸ್ಟೇಷನ್ಗೆ ಬಂದು ಇಬ್ರಾಹಿಂಗೆ, ನೆನ್ನೆನೇ ನೀವು ನನ್ನ ಮಗಳನ್ನ ಹುಡ್ಕೋಕೆ ಹೆಲ್ಪ್ ಮಾಡಬೇಕಿತ್ತು, ನೀವೇ ನನ್ನ ಮಗಳನ್ನ ಕೊನೆಯದಾಗಿ ನೋಡಿರೋದು ಅಂತ ಜೋರಾಗಿ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಇಬ್ರಾಹಿಂ ಕೋಪ ಮಾಡಿಕೊಂಡು ಕಂಪ್ಲೇಂಟ್ ಕೊಟ್ಟು ಹೋಗಿ ನಾವು ಹುಡುಕ್ತೀವಿ ಅಂತ ಹೇಳ್ತಾನೆ. ಇಬ್ರಾಹಿಂ ಮೊದಲು ಟೋಲ್ ಹತ್ರ ಹೋಗಿ C C T V footage check ಮಾಡ್ತಾನೆ. ಆದರೆ ಇಬ್ರಾಹಿಂ ನೋಡಿದ್ದ ಬ್ಲೂ ಕಲರ್ ಕಾರ್ ಟೋಲ್ನ ಎಕ್ಸಿಟ್ ಆಗಿರೋದು ಕಾಣಿಸಲ್ಲ. ಇಬ್ರಾಹಿಂಗೆ ಹಾಗಾದರೆ ಆ ಕಾರು ಹೇಗೆ ಮಾಯ ಆಯಿತು ಅಂತ ಅಂದ್ಕೊಂಡು ವಾಪಸ್ ಸ್ಟೇಷನ್ಗೆ ಬಂದಾಗ ಅಲ್ಲಿ ವಿಶ್ವನಾಥ್ ಇರ್ತಾನೆ. ಮೋಹನ್ ಇಬ್ರಾಹಿಂ ಸರಿಯಾಗಿ ಕೇಸ್ ಇನ್ವೆಸ್ಟಿಗೇಟ್ ಮಾಡ್ತಿಲ್ಲ ಅಂತ ವಿಶ್ವನಾಥ್ಗೆ ಹೇಳಿರ್ತಾನೆ. ಅದಕ್ಕೆ ವಿಶ್ವನಾಥ್ ಇಬ್ರಾಹಿಂನ ಸಸ್ಪೆಂಡ್ ಮಾಡಿ ಮೋಹನ್ಗೆ ಒಳ್ಳೆ ಆಫೀಸರ್ನ ಇನ್ವೆಸ್ಟಿಗೇಟ್ ಮಾಡೋಕೆ ಹೇಳ್ತೀನಿ ಅಂತ ಹೇಳ್ತಾನೆ. ಟೂ ಮಂತ್ಸ್ ಆದಮೇಲೆ ಊರಲ್ಲಿ ಇದ್ದ ವಿಕ್ರಮ್ಗೆ ಅವನ ಲವರ್ ನೇಹ ಮಿಸ್ ಆಗಿದ್ದಾಳೆ ಅಂತ ಇನ್ಫಾರ್ಮೇಷನ್ ಸಿಗುತ್ತೆ. ಆ ವಿಷಯ ಕೇಳಿ ವಿಕ್ರಮ್ ಡೈರೆಕ್ಟ್ ವಿಶ್ವನಾಥ್ ಹತ್ರ ಹೋಗಿ ನೇಹ ಮಿಸ್ಸಿಂಗ್ ಕೇಸ್ನ ನನಗೆ ಕೊಡಿ ಅಂತ ಕೇಳ್ತಾನೆ. ಆದರೆ ಆ ಕೇಸ್ನ ಅಭಿಲಾಷ್ಗೆ ಕೊಟ್ಟಿರ್ತಾರೆ. ಅಭಿಲಾಷ್ಗೆ ವಿಕ್ರಮ್ ಮೇಲೇನೆ ಡೌಟ್ ಇರುತ್ತೆ. ವಿಕ್ರಮ್ ವಿಶ್ವನಾಥ್ಗೆ, ನೀವು ಈ ಕೇಸ್ ನನಗೆ ಕೊಡದೇ ಇದ್ರೂ ಪರವಾಗಿಲ್ಲ, ನಾನು ಓನಾಗಿ ಕೇಸ್ ಇನ್ವೆಸ್ಟಿಗೇಟ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ರಾತ್ರಿ ಹೋಗಿ ರೋಹಿತ್ನ ಮೀಟ್ ಮಾಡ್ತಾನೆ. ರೋಹಿತ್ಗೂ ನೇಹ ಮಿಸ್ ಆಗಿರೋದು ಅವತ್ತಾನೇ ಗೊತ್ತಾಗಿರುತ್ತೆ. ವಿಕ್ರಮ್ ಹೇಗಾದರೂ ಮಾಡಿ ನಾನು ನೇಹ ಮನೆ ಒಳಗೆ ಹೋಗಬೇಕು ಅಂತ ಹೇಳ್ತಾನೆ. ಮನೆ ಮುಂದೆ ಇಬ್ಬರು ಪೊಲೀಸರು ಇರ್ತಾರೆ. ರೋಹಿತ್ ಹೋಗಿ ಆ ಇಬ್ಬರು ಪೊಲೀಸರ ಜೊತೆ ಮಾತಾಡ್ತಾ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡ್ತಾನೆ. ವಿಕ್ರಮ್ ಮನೆ ಒಳಗೆ ಹೋಗ್ತಾನೆ. ವಿಕ್ರಮ್ಗೆ ಮನೆ ಒಳಗೆ ಹೋದ ತಕ್ಷಣ ಒಂದು ರೀತಿ ಸ್ಮೆಲ್ ಬರುತ್ತೆ. ಆಮೇಲೆ ಮನೆ ಚೆಕ್ ಮಾಡ್ತಾ ಮಿಸ್ ಆಗಿ ಲೈಟ್ ಆನ್ ಮಾಡಿಬಿಡ್ತಾನೆ. ಅದನ್ನ ನೋಡಿ ಪೊಲೀಸರು ಮನೆ ಒಳಗೆ ಹೋಗ್ತಾರೆ. ಅಷ್ಟರಲ್ಲಿ ವಿಕ್ರಮ್ ಅಲ್ಲಿಂದ ಎಸ್ಕೇಪ್ ಆಗಿ ಈಚೆ ಬಂದು ರೋಹಿತ್ಗೆ ಮನೆ ಒಳಗಡೆ ಒಂದು ರೀತಿ ಸ್ಮೆಲ್ ಬಂತು ಅಂತ ಹೇಳ್ತಾನೆ. ಅಲ್ಲಿಂದ ರೋಹಿತ್ ಮತ್ತು ವಿಕ್ರಮ್ ನೇಹ ವರ್ಕ್ ಮಾಡ್ತಿದ್ದ ಫಾರೆನ್ಸಿಕ್ ಆಫೀಸ್ಗೆ ಹೋಗಿ ಶಿಂಡೆನ ಮೀಟ್ ಮಾಡಿ ನೇಹ ತ್ರೀ ಮಂತ್ಸಿಂದ ವರ್ಕ್ ಮಾಡ್ತಿದ್ದ ಕೇಸ್ ಫೈಲ್ಸ್ ಕೇಳ್ತಾರೆ. ಶಿಂಡೆ ಫೈಲ್ಸ್ ಕೊಟ್ಟು ಆಫೀಸಿಂದ ಈಚೆ ತೊಗೊಂಡೋಗ್ಬೇಡಿ ಅಂತ ಹೇಳ್ತಾನೆ. ಆ ಫೈಲ್ಸ್ ಚೆಕ್ ಮಾಡುವಾಗ ಅದರಲ್ಲಿ ಮೊದಲು ಮಿಸ್ ಆಗಿದ್ದ ಪ್ರೀತಿ ಕೇಸ್ ಕೂಡ ಇರುತ್ತೆ. ಪ್ರೀತಿ ಕೇಸ್ ಬಗ್ಗೆ ಶಿಂಡೆ ಹತ್ರ ಕೇಳಿದಾಗ ಅದನ್ನ ಶ್ರೀನಿವಾಸನ್ ಅನ್ನೋ ಇನ್ಸ್ಪೆಕ್ಟರ್ ಹ್ಯಾಂಡಲ್ ಮಾಡ್ತಿರೋದು ಅಂತ ಗೊತ್ತಾಗುತ್ತೆ.
ವಿಕ್ರಮ್ ಹೋಗಿ ಶ್ರೀನಿವಾಸನ್ನ ಮೀಟ್ ಮಾಡಿ ಪ್ರೀತಿ ಕೇಸ್ ಬಗ್ಗೆ ಕೇಳ್ತಾನೆ. ಆವಾಗ ಶ್ರೀನಿವಾಸನ್ ನೇಹ ಮಿಸ್ ಆಗೋ ಮುಂಚೆ ಪ್ರೀತಿ ಕೇಸ್ ಬಗ್ಗೆ ಏನೋ ಬ್ರೇಕ್ ಥ್ರೂ ಸಿಕ್ಕಿದೆ ಅಂತ ಕಾಲ್ ಮಾಡಿದ್ಲು, ಅದನ್ನ ಹೇಳೋ ಮುಂಚೆ ನೇಹನೇ ಮಿಸ್ ಆಗಿದ್ದಾಳೆ ಅಂತ ಹೇಳ್ತಾನೆ. ಆವಾಗ ವಿಕ್ರಮ್ ಈ ಪ್ರೀತಿ ಮಿಸ್ಸಿಂಗ್ ಕೇಸ್ ಬಗ್ಗೆ ಹೇಳಿ ಎಂದಾಗ ಶ್ರೀನಿವಾಸನ್ ಎಲ್ಲ ವಿಚಾರ ಹೇಳಿ ಮಿಸ್ಸಿಂಗ್ ಸ್ಪಾಟಲ್ಲಿ ನಮಗೆ ಏನೂ ಸಿಗಲಿಲ್ಲ, ಕಾರ್ ಹತ್ರ ಒಂದೇ ಒಂದು ಸೂಜಿ ಮಾತ್ರ ಸಿಕ್ಕಿದ್ದು ಅಂತ ಹೇಳ್ತಾನೆ. ನೇಹ ಕೇಸ್ಗೂ ಪ್ರೀತಿ ಕೇಸ್ಗೂ ಏನೋ ಲಿಂಕ್ ಇದೆ ಅಂತ ವಿಕ್ರಮ್ ಅನ್ಕೊಂಡು ವಿಶ್ವನಾಥ್ ಹತ್ರ ಹೋಗಿ ಪ್ರೀತಿ ಕೇಸ್ನ ಅಸೈನ್ ಮಾಡಿಸ್ಕೋತಾನೆ. ವಿಕ್ರಮ್ ಯಾವಾಗಲೂ ಒಂದು ಸಮಾಧಿ ಹತ್ರ ಹೋಗ್ತಿರ್ತಾನೆ. ಅಲ್ಲಿ ಮೂರು ಸಮಾಧಿ ಇರ್ತವೆ. ಅಂದರೆ ವಿಕ್ರಮ್ ಲೈಫಲ್ಲಿದ್ದ ಮೂರು ಜನ ಸತ್ತಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಒಂದು ಮೋಸ್ಟ್ಲಿ ನಾವು ಮೊದಲನೇ ಸೀನಲ್ಲಿ ನೋಡಿದ ಸುಷ್ಮಿತಾ, ಇನ್ನಿಬ್ರು ಯಾರು ಅಂತ ಗೊತ್ತಿಲ್ಲ. ಪ್ರೀತಿ ಕೇಸ್ ಇನ್ವೆಸ್ಟಿಗೇಷನ್ ಶುರು ಮಾಡಿದ ವಿಕ್ರಮ್ ಮತ್ತೆ ರೋಹಿತ್ ಮೊದಲು ಹೋಗಿ ಸಸ್ಪೆಂಡ್ ಆಗಿದ್ದ ಇಬ್ರಾಹಿಂನ ಭೇಟಿಯಾಗ್ತಾರೆ. ಇಬ್ರಾಹಿಂ ಒಂದು ಹೋಟೆಲಲ್ಲಿ ಇರ್ತಾನೆ. ಅಲ್ಲಿಂದ ಇಬ್ರಾಹಿಂನ ಜೀಪಲ್ಲಿ ಅವನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಹೋಗೋ ದಾರಿಲಿ ಇಬ್ರಾಹಿಂ ಒಂದು ಗ್ಯಾರೇಜ್ ಹತ್ರ ವಿಕ್ರಮ್ಗೆ ಜೀಪ್ನ ಸ್ಟಾಪ್ ಮಾಡೋಕೆ ಹೇಳಿ ಗ್ಯಾರೇಜಿಂದ ಇಬ್ರಾಹಿಂ ಅವನ ಬೈಕ್ ತಗೊಂಡು ಮನೆಗೆ ಹೋಗ್ತಾರೆ. ಇಬ್ರಾಹಿಂ ಮನೆಗೆ ಹೋಗಿ ಎಲ್ಲ ವಿಚಾರ ತಿಳ್ಕೊತಾರೆ. ಅಲ್ಲಿ ವಿಕ್ರಮ್ ಇಬ್ರಾಹಿಂ ಮನೆಯಲ್ಲಿ ನೇಹ ಮನೆಯಲ್ಲಿ ಬಂದ ಸ್ಮೆಲ್ ಏನಾದರೂ ಬರ್ತಿದ್ಯಾ ಅಂತ ಚೆಕ್ ಮಾಡ್ತಾನೆ. ಆದರೆ ಆ ರೀತಿ ಸ್ಮೆಲ್ ಏನೂ ಬರಲ್ಲ. ಆಮೇಲೆ ವಿಕ್ರಮ್ ಪ್ರೀತಿ ಓದ್ತಿದ್ದ ಕಾಲೇಜ್ಗೆ ಹೋಗ್ತಾನೆ. ಅಲ್ಲಿ ಪ್ರೀತಿ ಜೊತೆ ಕ್ಲೋಸ್ ಆಗಿದ್ದ ಅಜಯ್ ಅನ್ನೋ ಹುಡುಗ ಮತ್ತೆ ಸಂಧ್ಯಾ ಅನ್ನೋ ಹುಡುಗಿನ ವಿಚಾರಣೆ ಮಾಡ್ತಾರೆ. ಅವರು ಪ್ರೀತಿ ಎಲ್ಲರ ಜೊತೆನೂ ಚೆನ್ನಾಗೇ ಇದ್ಲು, ಪ್ರೀತಿ ಮಿಸ್ ಆಗಿದ್ದ ಹಿಂದಿನ ದಿನ ನಾವು ಮೂರು ಜನನೂ ಒಂದು ಕ್ಲಬ್ಗೆ ಹೋಗಿದ್ವಿ. ಪ್ರೀತಿ ಕಾಲೇಜಲ್ಲಿ ಎಲ್ಲರ ಜೊತೆನೂ ಫ್ರೆಂಡ್ಲಿಯಾಗೇ ಇದ್ಲು. ಆದರೆ ಒಂದು ತಿಂಗಳು ಹಿಂದೆ ಪ್ರೀತಿಗೂ ಮತ್ತೆ ಚಂದ್ರಮೌಳಿ ಅನ್ನೋ ಸರ್ಗೂ ಜಗಳ ಆಗಿತ್ತು ಅಂತ ಹೇಳ್ತಾರೆ. ಅದನ್ನ ಕೇಳಿ ವಿಕ್ರಮ್ ಹೋಗಿ ಚಂದ್ರಮೌಳಿನ ಮೀಟ್ ಮಾಡ್ತಾನೆ. ಅವನು ಹೌದು ನಮಗೆ ಜಗಳ ಆಗಿತ್ತು, ನೀವು ಆ ಪ್ರೀತಿ ಮತ್ತು ಸಂಧ್ಯಾ ಹಾಕೋ ಬಟ್ಟೆನ ನೋಡಿದ್ದೀರಾ, ತುಂಡು ತುಂಡು ಬಟ್ಟೆ ಹಾಕೊಂಡು ನಮ್ಮ ಸಂಸ್ಕೃತಿ ಎಲ್ಲ ಹಾಳು ಮಾಡ್ತಿದ್ದಾರೆ, ಅದಕ್ಕೆ ಜಗಳ ಆಗಿತ್ತು ಅಂತ ಹೇಳ್ತಾನೆ. ಅದನ್ನ ಕೇಳಿ ವಿಕ್ರಮ್ಗೆ ಚಂದ್ರಮೌಳಿ ಕಿಡ್ನಾಪ್ ಮಾಡಿರೋಕೆ ಚಾನ್ಸೇ ಇಲ್ಲ ಅನ್ಸಿ ಅಲ್ಲಿಂದ ವಾಪಸ್ ಬರ್ತಾರೆ. ಇವರು ಕಾಲೇಜಿಂದ ವಾಪಸ್ ಬರೋವಾಗ ಇವ್ರನ್ನ ಅಭಿಲಾಷ್ ಫಾಲೋ ಮಾಡ್ತಾ ಇರ್ತಾನೆ. ಅಭಿಲಾಷ್ ಹೇಗಾದರೂ ಮಾಡಿ ವಿಕ್ರಮ್ನ ತಗ್ಲಾಕಿಸ್ಬೇಕು ಅಂತ ಅವನಿಂದೇನೆ ಬಿದ್ದಿರ್ತಾನೆ. ವಿಕ್ರಮ್ ಮತ್ತು ರೋಹಿತ್ ನೆಕ್ಸ್ಟು ಪ್ರೀತಿ ಮನೆಗೆ ಹೋಗ್ತಾರೆ. ಅಲ್ಲಿ ಇವರಿಗೆ ಗೊತ್ತಾಗೋದು ಪ್ರೀತಿ ಮೋಹನ್ ಅವರ ಸ್ವಂತ ಮಗಳು ಅಲ್ಲ. ಮೋಹನ್ ತಮ್ಮ ಶಿವ ಪ್ರೀತಿನ ಒಂದು ಆರ್ಫನೇಜಿಂದ ದತ್ತು ತಗೊಂಡಿರ್ತಾನೆ. ಶಿವ ಪ್ರೀತಿನ ಕರ್ಕೊಂಡು ಯು ಎಸ್ಗೆ ಹೋಗಿರ್ತಾನೆ. ಅಲ್ಲಿ ಒಂದು ಆಕ್ಸಿಡೆಂಟಲ್ಲಿ ಶಿವ ಮತ್ತು ಅವನ ಹೆಂಡತಿ ಸತ್ತೋಗ್ತಾರೆ. ಅದಕ್ಕೆ ಮೋಹನ್ ಪ್ರೀತಿನ ವಾಪಸ್ ಇಂಡಿಯಾಗೆ ಕರ್ಕೊಂಡು ಬಂದು ಅವನ ಮಗಳು ರೀತಿ ಬೆಳೆಸ್ತಾ ಇರ್ತಾನೆ. ಶಿವ ಅವನು ಸಾಯೋವರೆಗೂ ಆರ್ಫನೇಜ್ಗೆ ದುಡ್ಡು ಕೊಡ್ತಿರ್ತಾನೆ. ಶಿವ ಸತ್ ಮೇಲೆ ಅದನ್ನ ಮೋಹನ್ ಮುಂದುವರ್ಸ್ಕೊಂಡು ಹೋಗ್ತಿರ್ತಾನೆ. ಇವಾಗ ಪ್ರೀತಿನೇ ಆ ಆರ್ಫನೇಜ್ನ ನೋಡ್ಕೋತಾ ಇರ್ತಾಳೆ. ಈ ಎಲ್ಲ ವಿಷಯ ತಿಳ್ಕೊಂಡ ವಿಕ್ರಮ್ ಆರ್ಫನೇಜ್ಗೆ ಹೋಗಿ ಅದನ್ನ ಮ್ಯಾನೇಜ್ ಮಾಡ್ತಿದ್ದ ಸರಸ್ವತಿ ಅನ್ನೋರ್ನ ಮೀಟ್ ಮಾಡ್ತಾನೆ. ಅಲ್ಲೂ ವಿಕ್ರಮ್ಗೆ ಅಷ್ಟು ವಿಷಯ ಗೊತ್ತಾಗಲ್ಲ. ಆಮೇಲೆ ಪ್ರೀತಿ ನೇಬರ್ ಆಗಿದ್ದ ಶೀಲಾ ಅನ್ನೋ ಮಹಿಳೆನ ವಿಕ್ರಮ್ ಭೇಟಿ ಆಗ್ತಾನೆ. ಅವಳು ಹೇಳೋದು ಆ ಏರಿಯಾದಲ್ಲಿ ಶೀಲಾ ಡೈವರ್ಸ್ ತಗೊಂಡಿರೋದ್ರಿಂದ ಯಾರೋ ಅವಳ ಜೊತೆ ಮಾತಾಡ್ತಿರಲ್ಲ, ಪ್ರೀತಿ ಒಬ್ಬಳೇ ಅವಳ ಜೊತೆ ಮಾತಾಡ್ತಾ ಇರ್ತಾಳೆ. ಪ್ರೀತಿ ಕ್ಲಬ್ಗೆ ಹೋಗೋ ದಿನ ಶೀಲಾನ ಕರೆದಿರ್ತಾಳೆ. ಆದರೆ ಶೀಲಾ ತಲೆನೋವು ಅಂತ ಹೋಗಿರಲ್ಲ. ಪ್ರೀತಿ ಮಿಸ್ ಆಗಿದ್ದ ದಿನ ಶೀಲಾ ಅವಳ ಮಗಳನ್ನ ನೋಡೋಕೆ ಹೋಗಿದ್ದೆ ಅಂತ ಹೇಳ್ತಾಳೆ.
ವಿಕ್ರಮ್ ಮೀಟ್ ಮಾಡಿದ್ದ ಎಲ್ಲರ ಬಳಿ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ಕೋತಾರೆ. ಆಮೇಲೆ ವಿಕ್ರಮ್ ರೋಹಿತ್ ಮತ್ತೆ ರೋಹಿತ್ ಹೆಂಡತಿ ಸ್ವಪ್ನನ ಕರ್ಕೊಂಡು ಪ್ರೀತಿ ಹೋಗಿದ್ದ ಕ್ಲಬ್ಗೆ ಹೋಗ್ತಾರೆ. ಅಲ್ಲಿ ವಿಕ್ರಮ್ ಸಿ ಸಿ ಟಿವಿ ಮತ್ತೆ ಅಲ್ಲಿರೋ ವರ್ಕರ್ಸ್ ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಿರ್ತಾನೆ. ಆವಾಗ ವಿಕ್ರಮ್ಗೆ ಕ್ಲಬ್ಬಲ್ಲಿರೋ ಬಾರ್ ಟೆಂಡರ್ ಸ್ವಲ್ಪ ಗಾಬರಿಲಿ ಇರೋದು ನೋಡಿ ಅವನ ಕರೆದು ನಾವು ಪೊಲೀಸ್ ಅಂತ ಹೇಳ್ತಾನೆ. ಅಷ್ಟೇ, ಆ ಬಾರ್ ಟೆಂಡರ್ ವಿಕ್ರಮ್ನ ತಳ್ಳಿ ಅಲ್ಲಿಂದ ಓಡೋಗ್ತಾನೆ. ವಿಕ್ರಮ್ ಮತ್ತೆ ರೋಹಿತ್ ಅವನ್ನ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಆ ಹುಡುಗ ಅವನ ಕಡೆ ಹುಡುಗರ ಅಡ್ಡಕ್ಕೆ ಹೋಗ್ತಾನೆ. ವಿಕ್ರಮ್ ಅಲ್ಲಿಗೆ ಹೋಗಿ ಎಲ್ಲರಿಗೂ ಹೊಡೆದು ಆ ಹುಡುಗನ ಹಿಡ್ಕೋತಾರೆ. ಆದರೆ ಅವನು ಓಡೋಗ್ತಿದ್ದಿದ್ದು ಅವನ ಹತ್ರ ಡ್ರಗ್ಸ್ ಇರುತ್ತೆ. ಅದಕ್ಕೆ ವಿಕ್ರಮ್ ಆ ಹುಡುಗನಿಗೆ ಪ್ರೀತಿ ಫೋಟೋ ತೋರಿಸಿ ಇದ್ಯಾರು ಗೊತ್ತಾ ಅಂದಾಗ ಅವನು ನಮ್ಮ ಕ್ಲಬ್ಗೆ ಅಜಯ್ ಜೊತೆ ಬರ್ತಿದ್ರು, ಅಷ್ಟೇ ಗೊತ್ತಿರೋದು ಅಂತ ಹೇಳ್ತಾನೆ. ಆಮೇಲೆ ವಿಕ್ರಮ್ ನಾರ್ಕೋಟಿಕ್ಸ್ ಅವ್ರಿಗೆ ಕಾಲ್ ಮಾಡಿ ಡ್ರಗ್ಸ್ ಸಿಕ್ಕಿದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ವಿಕ್ರಮ್ ಪ್ರೀತಿ ತಂದೆ ಬಳಿ ಹೋಗಿ ನಾಳೆ ನಿಮ್ಮ ಮನೆಯಲ್ಲಿ ಒಂದು ಪೂಜೆ ಮಾಡಿ, ಪ್ರೀತಿಗೆ ಕ್ಲೋಸ್ ಆಗಿದ್ದ ಎಲ್ಲರನ್ನೂ ಕರೆಸಿ ಅಂತ ಹೇಳ್ತಾನೆ. ರೋಹಿತ್ ವಿಕ್ರಮ್ನ ಇದೆಲ್ಲ ಯಾಕೆ ಅಂದಾಗ ಕಿಡ್ನಾಪರ್ ಏನಾದರೂ ಪ್ರೀತಿಗೆ ಗೊತ್ತಿರೋನು ಆಗಿದ್ರೆ ಪೂಜೆಗೆ ಬರ್ತಾನೆ, ಏನಾದರೂ ಕ್ಲೂ ಬಿಟ್ಟು ಹೋಗ್ತಾನೆ. ಪ್ರೀತಿಗೆ ಕ್ಲೋಸ್ ಆಗಿರೋರು ಯಾರಾದರೂ ಬರಲಿಲ್ಲ ಅಂದರೆ ಅವರೇ ಕಿಡ್ನಾಪರ್ ಆಗಿರ್ತಾರೆ ಅಂತಾನೆ. ನೆಕ್ಸ್ಟ್ ಡೇ ಪೂಜೆ ಶುರುವಾಗುತ್ತೆ. ಪೂಜೆಗೆ ಪ್ರೀತಿ ಫ್ರೆಂಡ್ಸ್ ಆದ ಅಜಯ್, ಸಂಧ್ಯಾ, ಟೀಚರ್ ಚಂದ್ರಮೌಳಿ, ಆರ್ಫನೇಜ್ನ ಸರಸ್ವತಿ ಎಲ್ಲರೂ ಬಂದಿರ್ತಾರೆ. ವಿಕ್ರಮ್ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ಪ್ರೀತಿ ನೇಬರ್ ಶೀಲಾ ಗಾಬರಿಲಿ ಬಂದು ಪ್ರೀತಿ ತಂದೆನ ಮನೆ ಹತ್ರ ಬನ್ನಿ ಅಂತ ಕರೀತಾಳೆ. ವಿಕ್ರಮ್ ಏನ್ ವಿಷಯ ಅಂತ ಶೀಲಾ ಮನೆ ಹತ್ರ ಹೋದಾಗ ಅಲ್ಲಿ ಒಂದು ಲೆಟರ್ ಇರುತ್ತೆ. ಅದರಲ್ಲಿ dead body Raju guest house ಹತ್ರ ಇದೆ ವಿಕ್ರಮ್ ಅಂತ ಬರ್ದಿರುತ್ತೆ. ಅದನ್ನ ನೋಡಿ ವಿಕ್ರಮ್ಗೆ ಮತ್ತೆ ಪ್ಯಾನಿಕ್ ಅಟ್ಯಾಕ್ ಆಗೋಕೆ ಶುರು ಆಗುತ್ತೆ. ವಿಕ್ರಮ್ ಅಲ್ಲಿಂದ ಕಷ್ಟಪಟ್ಟು ವಾಪಸ್ ಪ್ರೀತಿ ಮನೆ ಹತ್ರ ಬರ್ತಾನೆ. ಅಲ್ಲಿ ಹೋಮದ ಬೆಂಕಿ ನೋಡಿ ಮೂರ್ಛೆ ತಪ್ಪಿ ಬೀಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಮಗೆ ವಿಕ್ರಮ್ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ವಿಕ್ರಮ್ ಮನೆಗೆ ಬಂದಾಗ ವಿಕ್ರಮ್ ತಂಗಿ ಸುಷ್ಮಿತಾ ಅವರು ಇವತ್ತು ಮನೆಗೆ ಬಂದಿದ್ರು, ನೀನು ಮನೆಯಿಂದ ಹೋದಾಗ ಅವರು ಈಚೆನೆ ನಿಂತಿದ್ರು ಅಂತ ಹೇಳ್ತಾಳೆ. ಅದನ್ನ ಕೇಳಿ ವಿಕ್ರಮ್ ಈಚೆ ಹೋಗಿ ಕೆಲಸದವನನ್ನ ಯಾರಾದರೂ ಮನೆಗೆ ಬಂದಿದ್ರಾ ಅಂತ ಕೇಳ್ತಾನೆ. ಅವನು ಯಾರೂ ಇಲ್ಲ ಅಂತಾನೆ. ಅದಕ್ಕೆ ವಿಕ್ರಮ್ ವಾಪಸ್ ಸುಷ್ಮಿತಾ ಹತ್ರ ಬಂದು ನೀನು ಮಾತ್ರೆ ನುಂಗಿಲ್ಲ, ಅದಕ್ಕೆ ಈಗ ಆಗ್ತಿದೆ, ಮಾತ್ರೆ ನುಂಗು ಅಂತ ಹೇಳ್ತಾನೆ. ಅಲ್ಲಿಂದ ಕತೆ ಮತ್ತೆ ಪ್ರೆಸೆಂಟ್ಗೆ ಬರುತ್ತೆ. ಮೂರ್ಛೆ ತಪ್ಪಿದ್ದ ವಿಕ್ರಮ್ಗೆ ಐದು ಗಂಟೆ ನಂತರ ಎಚ್ಚರ ಆಗುತ್ತೆ. ವಿಕ್ರಮ್ ಹಾಸ್ಪಿಟಲಲ್ಲಿ ಇರ್ತಾನೆ. ಅಲ್ಲಿಗೆ ಅಭಿಲಾಷ್ ಬಂದು ವಿಕ್ರಮ್ನ ನನ್ನ ಜೊತೆ ಸ್ಟೇಷನ್ಗೆ ಬಾ, ವಿಚಾರಣೆ ಮಾಡಬೇಕು ಅಂತ ಕೇಳ್ತಾನೆ. ವಿಕ್ರಮ್ ಅಭಿಲಾಷ್ಗೂ ಅಲ್ಲಿ ಜಗಳ ಆಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ವಿಶ್ವನಾಥ್ ಬಂದು ಜಗಳ ಬಿಡಿಸಿ ವಿಕ್ರಮ್ಗೆ ರಾಜು ಗೆಸ್ಟ್ ಹೌಸ್ ಹತ್ರಕ್ಕೆ ಹೋಗು ಅಂತ ಹೇಳ್ತಾನೆ. ವಿಕ್ರಮ್ ರಾಜು ಗೆಸ್ಟ್ ಹೌಸ್ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿ ಡೆಡ್ ಬಾಡಿ ಇದೆಯಾ ಅಂತ ಹುಡುಕ್ತಾ ಇರ್ತಾರೆ. ಆದರೆ ಅಲ್ಲಿ ಯಾವುದೇ ಡೆಡ್ ಬಾಡಿ ಸಿಗಲ್ಲ. ಆಮೇಲೆ ವಿಕ್ರಮ್ ಮತ್ತು ರೋಹಿತ್ ಶೀಲಾ ಮನೆಗೆ ಹೋಗಿ ಆ ಲೆಟರ್ ಹೇಗೆ ಸಿಕ್ತು ಅಂತ ಕೇಳ್ತಾರೆ. ಅವಳು ನಾನು ಪ್ರೀತಿ ಮನೆಗೆ ಪೂಜೆಗೆ ಬರ್ತಿದ್ದೆ, ಆವಾಗ ಡೋರ್ ಹತ್ರ ಆ ಲೆಟರ್ ಇತ್ತು ಅಂತಾಳೆ. ಆಮೇಲೆ ವಿಕ್ರಮ್ ಶೀಲಾ ಬಿಟ್ಟಿದ್ದ ಒಂದು ಚಿತ್ರದ ಫೋಟೋ ತಗೊಂಡು ಹೋಗ್ತಾನೆ. ಆ ಫೋಟೋ ಜೊತೆಗೆ ಅವರಿಗೆ ಸಿಕ್ಕಿದ್ದ ಲೆಟರಲ್ಲಿ ಇರೋ ಹ್ಯಾಂಡ್ ರೈಟಿಂಗ್ ಮ್ಯಾಚ್ ಮಾಡ್ತಾರೆ. ಎರಡರಲ್ಲೂ ಸ್ಟ್ರೋಕಿಂಗ್ಸ್ ಆಲ್ಮೋಸ್ಟ್ ಮ್ಯಾಚ್ ಆಗ್ತಿರುತ್ತೆ. ಅದಕ್ಕೆ ಆ ಲೆಟರ್ ಬರೆದಿರೋದು ಶೀಲಾನೇ ಇರಬೇಕು ಅಂತ ಡೌಟ್ ಬಂದು ಶೀಲಾ ಮನೇನ ಸರ್ಚ್ ಮಾಡ್ತಾರೆ. ಆದರೆ ಮನೆಯಲ್ಲಿ ಯಾವುದೇ ಕ್ಲೂ ಸಿಗಲ್ಲ.
ವಿಕ್ರಮ್ ಶೀಲಾ ಕಾರ್ನ ಚೆಕ್ ಮಾಡ್ತಾನೆ. ಆ ಕಾರಲ್ಲೂ ಏನೂ ಸಿಗಲ್ಲ. ಆಮೇಲೆ ಈಚೆ ಬಂದ ವಿಕ್ರಮ್ಗೆ ಇನ್ನೊಂದು ಕಾರ್ ಕಾಣಿಸುತ್ತೆ. ಅದನ್ನು ಕವರ್ ಮಾಡಿರ್ತಾರೆ. ಆ ಕಾರ್ ಕೂಡ ಶೀಲಾದೇ ಆಗಿರುತ್ತೆ. ಆ ಕವರ್ ಓಪನ್ ಮಾಡಿದ್ರೆ ಅದು ಬ್ಲೂ ಕಲರ್ ಕಾರ್ ಆಗಿರುತ್ತೆ. ಇದನ್ನ ನೋಡಿ ಶೀಲಾ ಮೇಲೆ ಡೌಟು ಸ್ಟ್ರಾಂಗ್ ಆಗಿ ಆ ಕಾರ್ನ ವಿಕ್ರಮ್ ಚೆಕ್ ಮಾಡ್ತಾನೆ. ಕಾರ್ ಡಿಕ್ಕಿಲಿ ಇನ್ನೂ ತುಂಬ ಲೆಟರ್ ಸಿಗ್ತವೆ. ಅದನ್ನ ನೋಡಿ ಶೀಲಾ ಮನೆ ಮುಂದೆ ಸಿಕ್ಕಿದ್ದ ಲೆಟರ್ ಶೀಲಾನೇ ಬರೆದಿರೋದು ಅಂತ ಕನ್ಫರ್ಮ್ ಆಗಿ ಶೀಲಾನ ಅರೆಸ್ಟ್ ಮಾಡ್ತಾರೆ. ಶೀಲಾನ ವಿಚಾರಣೆ ಮಾಡೋಕೆ ಶುರು ಮಾಡ್ತಾರೆ. ಮೊದಲು ವಿಕ್ರಮ್ ನೇಹ ಎಲ್ಲಿ ಅಂತ ಕೇಳ್ತಾನೆ. ಆದರೆ ಶೀಲಾ ನೇಹ ಯಾರು ಅಂತಾನೆ ಗೊತ್ತಿಲ್ಲ ಅಂತಾಳೆ. ಆಮೇಲೆ ಪ್ರೀತಿನ ಯಾಕೆ ಕಿಡ್ನಾಪ್ ಮಾಡಿದ್ಯಾ, ಪ್ರೀತಿ ಎಲ್ಲಿ ಅಂದಾಗ ಶೀಲಾ ಪ್ರೀತಿಗೆ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ, ಪ್ರೀತಿ ನನ್ನಿಂದ ನಿಮಗೆ ಸಿಕ್ಕಿದ್ರೆ ಏರಿಯಾ ಜನ ನನಗೆ ಮರ್ಯಾದೆ ಕೊಡ್ತಾರೆ ಅಂತ ನಾನೇ ಸುಮ್ಮನೆ ಆ ಲೆಟರ್ ಬರೆದಿದ್ದು ಅಂತಾಳೆ. ಎಷ್ಟೇ ಕೇಳಿದ್ರು ಶೀಲಾ ಇಂದ ಏನೂ ಸರಿಯಾದ ಉತ್ತರ ಸಿಗಲ್ಲ. ಅದಕ್ಕೆ ಶೀಲಾ ಮೇಲೆ ಲೈ ಡಿಟೆಕ್ಟರ್ ಟೆಸ್ಟ್ ಮಾಡೋಣ ಅಂತ ವಿಕ್ರಮ್ ರೋಹಿತ್ಗೆ ಹೇಳ್ತಾನೆ. ಆ ಟೆಸ್ಟ್ಗೆ ಶೀಲಾ ಇಂದ ಕನ್ಸೆಂಟ್ ತಗೊಂಡು ಟೆಸ್ಟ್ ಶುರು ಮಾಡ್ತಾರೆ. ಆ ಟೆಸ್ಟಿಂದ ಶೀಲಾಗೆ ನೇಹ ಯಾರು ಅಂತ ಗೊತ್ತಿಲ್ಲ, ಮತ್ತು ಪ್ರೀತಿನ ಶೀಲಾ ಕಿಡ್ನಾಪ್ ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ಆದರೆ ವಿಕ್ರಮ್ಗೆ ಶೀಲಾ ಮೇಲೆ ಇನ್ನೂ ನಂಬಿಕೆ ಬರಲ್ಲ. ಅದಕ್ಕೆ ನಾರ್ಕೋ ಟೆಸ್ಟ್ ಮಾಡಿಸೋಕೆ ಜಡ್ಜಿಂದ ಪರ್ಮಿಷನ್ ತಗೋತಾರೆ. ಆ ಟೆಸ್ಟ್ ಮಾಡೋವಾಗ ಡ್ರಗ್ಸ್ ಡೋಸೇಜ್ ಜಾಸ್ತಿಯಾಗಿ ಶೀಲಾ ಏನೂ ಮಾತಾಡ್ತಾ ಇರಲ್ಲ. ಆದರೆ ಒಂದ್ಸಲ ನೇಹ ಅಂತಾಳೆ. ಅದನ್ನ ಕೇಳಿ ವಿಕ್ರಮ್ ಶೀಲಾನ ನೇಹ ಎಲ್ಲಿ ಅಂತ ಜೋರಾಗಿ ಕೇಳ್ತಾ ಇರ್ತಾನೆ. ಅದಕ್ಕೆ ಡಾಕ್ಟರ್ ಬೈದು ವಿಕ್ರಮ್ನ ಈಚೆ ಕಳಿಸ್ತಾರೆ. ವಿಶ್ವನಾಥ್ ಕೂಡ ಬಂದು ವಿಕ್ರಮ್ಗೆ ಬೈತಾನೆ. ಆಮೇಲೆ ವಿಕ್ರಮ್ ಅವನ ಕ್ಯಾಬಿನ್ಗೆ ಬರ್ತಾನೆ. ಆವಾಗ ರೋಹಿತ್ಗೆ ಒಂದು ಕಾಲ್ ಬರುತ್ತೆ. ರಾಜು ಗೆಸ್ಟ್ ಹೌಸ್ ಹತ್ರ ಒಂದು ಕೊಳೆತು ಹೋಗಿರೋ ಬಾಡಿ ಸಿಕ್ಕಿದೆ ಅಂತ ಗೊತ್ತಾಗುತ್ತೆ. ಆ ವಿಷಯ ಗೊತ್ತಾದ ಮೇಲೆ ವಿಕ್ರಮ್ಗೆ ಮತ್ತೆ ಪ್ಯಾನಿಕ್ ಆಗೋಕೆ ಶುರು ಆಗುತ್ತೆ. ಅದೇನಾದರೂ ನೇಹ ಬಾಡಿ ಆಗಿರ್ಬೋದಾ ಅಂತ. ವಿಕ್ರಮ್ ಮತ್ತು ರೋಹಿತ್ ಅಲ್ಲಿಗೆ ಹೋಗ್ತಾರೆ. ಒಂದು ಕೊಳೆತು ಹೋಗಿರೋ ಬಾಡಿ ಸಿಕ್ಕಿರುತ್ತೆ. ಅದನ್ನ ನೋಡಿ ಪ್ಯಾನಿಕ್ ಆದ ವಿಕ್ರಮ್ ವಾಮಿಟ್ ಕೂಡ ಮಾಡ್ತಾನೆ. ಆಮೇಲೆ ಆ ಬಾಡಿನ ಫಾರೆನ್ಸಿಕ್ಗೆ ಕಳಿಸ್ತಾರೆ. ಶೀಲಾ ಹೇಳಿದ್ದ ಜಾಗದಲ್ಲೇ ಆ ಬಾಡಿ ಸಿಕ್ಕಿರೋದಕ್ಕೆ ಶೀಲಾನೇ ಕೊಲೆ ಮಾಡಿದ್ದಾಳೆ ಅಂತ ಅಂದ್ಕೊಂಡು ವಿಕ್ರಮ್ ಹೋಗಿ ಶೀಲಾನ ಕೇಳ್ತಾನೆ. ಆದರೆ ಶೀಲಾ ಏನೂ ಹೇಳಲ್ಲ. ಅದಕ್ಕೆ ಲೇಡಿ ಕಾನ್ಸ್ಟೇಬಲ್ಸ್ಗೆ ವಿಕ್ರಮ್ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡೋಕೆ ಹೇಳ್ತಾನೆ. ಎಷ್ಟೇ ವರ್ಕೌಟ್ ಮಾಡಿದ್ರು ಶೀಲಾಯಿಂದ ಏನೂ ಗೊತ್ತಾಗಲ್ಲ. ಆದರೆ ಫಾರೆನ್ಸಿಕ್ಕಿಂದ ಅದು ಪ್ರೀತಿ ಬಾಡಿ ಅಂತ ಗೊತ್ತಾಗುತ್ತೆ. ಮತ್ತು ಪ್ರೀತಿ ಉಗುರಲ್ಲಿ ಪ್ರೀತಿ ಫ್ರೆಂಡ್ ಅಜಯ್ ಸ್ಯಾಂಪಲ್ ಸಿಕ್ಕಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಪ್ರೀತಿಯಲ್ಲಲ್ಲಿ ಅವಳ ತಂದೆ ಡಿ ಎನ್ ಎ ಸ್ಯಾಂಪಲ್ಸ್ ಮತ್ತು ತೊಡೆ ಭಾಗದಲ್ಲಿ ಆರ್ಫನೇಜ್ನ Saraswati D N A samples ಕೂಡ ಸಿಕ್ಕಿದೆ ಅಂತ ವಿಕ್ರಮ್ಗೆ ಗೊತ್ತಾಗುತ್ತೆ. ವಿಕ್ರಮ್ ರೋಹಿತ್ಗೆ ಎಲ್ಲರೂ ಮತ್ತೆ ಸ್ಟೇಷನ್ಗೆ ಕರ್ಸೋಕೆ ಹೇಳ್ತಾನೆ. ಆದರೆ ಅಜಯ್ ಮಿಸ್ಸಿಂಗ್ ಆಗಿರ್ತಾನೆ. ರೋಹಿತ್ ಅಜಯ್ ಹಿಂದೆ ಒಬ್ಬ ಇನ್ಫಾರ್ಮರ್ನ ಇಟ್ಟಿರ್ತಾನೆ. ಅವನಿಂದ ಅಜಯ್ ಲೊಕೇಶನ್ ಗೊತ್ತಾಗಿ ವಿಕ್ರಮ್ ಮತ್ತು ರೋಹಿತ್ ಅಲ್ಲಿಗೆ ಹೋಗ್ತಾರೆ. ಅಜಯ್ ಒಂದು ಗುಡಿಸಲ ಬಳಿ ಸಿಗರೇಟ್ ಸೇದ್ತಾ ಇರ್ತಾನೆ. ಹಿಂದೆಯಿಂದ ವಿಕ್ರಮ್ ಮತ್ತು ರೋಹಿತ್ ಗುಡಿಸಲ ಒಳಗೆ ಹೋಗ್ತಾರೆ. ಆವಾಗ ಇನ್ನೊಬ್ಬ ಹುಡುಗ ಅಜಯ್ ಬಳಿ ಬಂದು ಇಬ್ಬರು ಗುಡಿಸಲು ಒಳಗೆ ಬಂದು ವಿಕ್ರಮ್ ಕೈಲಿ ತಗಲಾಕೊಳ್ತಾರೆ. ಅಲ್ಲಿ ಅಜಯ್ ಪ್ರೀತಿ ನನ್ನ ಗರ್ಲ್ಫ್ರೆಂಡ್ ಆಗಿದ್ಲು, ಅವಳು ಕಾಣಿಸ್ತಿಲ್ಲ ಅಂತ ಇಲ್ಲಿಗೆ ಬಂದಿದ್ದೆ ಅಂತ ಹೇಳ್ತಾನೆ. ವಿಕ್ರಮ್ ಅಜಯ್ ಶರ್ಟ್ ಬಿಚ್ಚಿಸ್ತಾನೆ. ಅವನ ಬೆನ್ನಲ್ಲಿ ಉಗುರಿನ ಗುರುತು ಇರುತ್ತೆ. ಅದಕ್ಕೆ ಅಜಯ್ ಮತ್ತು ಅವನ ಫ್ರೆಂಡ್ನ ಸ್ಟೇಷನ್ಗೆ ಎತ್ತಾಕೊಂಡು ಹೋಗ್ತಾರೆ. ಪ್ರೀತಿ ತಂದೆ ತಾಯಿ ಮತ್ತು ಸರಸ್ವತಿನ ಸ್ಟೇಷನ್ಗೆ ಕರೆಸಿ ವಿಚಾರಣೆ ಶುರು ಮಾಡ್ತಾರೆ. ಆದರೆ ಅವರೆಲ್ಲರೂ ಹೇಳೋದು ಕೇಳಿದ್ರೆ ಒಂದು ಕರೆಕ್ಟ್ ಆಗಿರೋ ಮೋಟಿವ್ ಸಿಗ್ತಿರಲ್ಲ. ಇದರಿಂದ ವಿಕ್ರಮ್ಗೆ ಮುಂದೆ ಏನು ಮಾಡೋದು ಅಂತಾನೆ ಗೊತ್ತಾಗಲ್ಲ.
ಮಾರನೇ ದಿನ ವಿಕ್ರಮ್ಗೆ ಲತಾ ಅನ್ನೋ ಹುಡುಗಿ ಕಾಲ್ ಮಾಡಿ, ಸರ್, ನನ್ನ ಯಾರೋ ಒಬ್ಬ ವೈಟ್ ಅಂಬಾಸಿಡರಲ್ಲಿ ಫಾಲೋ ಮಾಡ್ತಿದ್ದ. ಇದೇ ರೀತಿ ಒಂದು ಹುಡುಗಿ ಕಾಣೆಯಾಗಿರೋ ವಿಷಯ ಗೊತ್ತಿದ್ದಕ್ಕೆ ನಾನು ಕಾರ್ ನಿಲ್ಲಿಸಲಿಲ್ಲ. ಇವಾಗ ಆ ಕಾರ್ ಕಾಣಿಸ್ತಿಲ್ಲ ಅಂತ ಹೇಳ್ತಾಳೆ. ವಿಕ್ರಮ್ ಹೋಗಿ ಲತಾನ ಮೀಟ್ ಮಾಡಿ ಟೋಲ್ ಹತ್ರ ಹೋಗಿ C C T V footage collect ಮಾಡಿಕೊಂಡು ಸ್ಟೇಷನ್ಗೆ ಹೋಗಿ ಸ್ಕೆಚ್ ಆರ್ಟಿಸ್ಟ್ ಕರೆಸಿ ಸ್ಕೆಚ್ ಬಿಡಿಸೋಕೆ ಶುರು ಮಾಡ್ತಾರೆ. ಆದರೆ ಸ್ಕೆಚ್ಚಲ್ಲಿ ಗ್ಲಾಸ್ ಮತ್ತು ಟೋಪಿ ಬಿಟ್ಟು ಬೇರೆ ಏನು ಕರೆಕ್ಟ್ ಆಗಿಲ್ಲ ಅಂತ ಲತಾ ಹೇಳ್ತಾಳೆ. ಆಮೇಲೆ ಲತಾನ ಸೇಫಾಗಿ ಮನೆಗೆ ಬಿಡ್ತಾರೆ. ಈ ಕಡೆ Vikram C C T V footage ನೋಡುವಾಗ ಅದರಲ್ಲಿ ಲತಾ ಹೇಳಿದ ವೈಟ್ ಅಂಬಾಸಿಡರ್ ಕಾಣಿಸೋದೇ ಇಲ್ಲ. ಆದರೆ ಒಂದು ಟ್ರಕ್ ಕಾಣಿಸುತ್ತೆ. ಆ ಟ್ರಕ್ ಡ್ರೈವರ್ ಟೋಪಿ ಮತ್ತೆ ಗ್ಲಾಸ್ ಹಾಕೊಂಡಿರೋದನ್ನ ಅಬ್ಸರ್ವ್ ಮಾಡ್ತಾನೆ. ಪ್ರೀತಿ ಕಾಣೆಯಾಗಿದ್ದ ದಿನ ಸಿ ಸಿ ಟಿ ವಿಲೂ ಬೇರೆ ನಂಬರ್ ಪ್ಲೇಟ್ ಇರೋ ಟ್ರಕ್ನ ಸೇಮ್ ಡ್ರೈವರ್ ಡ್ರೈವ್ ಮಾಡ್ತಾ ಇರೋದು ನೋಡಿ ಅವನೇ ಕಿಡ್ನಾಪರ್ ಅಂತ ಕನ್ಫರ್ಮ್ ಆಗುತ್ತೆ. ಅಂದರೆ ಆ ಕಿಡ್ನಾಪರ್ ಕಾರಲ್ಲಿ ಹೋಗಿ ಕಿಡ್ನಾಪ್ ಮಾಡಿ ಕಾರ್ನ ಟ್ರಕ್ಗೆ ಹಾಕೊಂಡು ಹೋಗ್ತಿರ್ತಾನೆ. ಆದರೆ ಆ ಸಿ ಸಿ ಟಿ ವಿಯಲ್ಲಿ ಕಿಡ್ನಾಪರ್ ಮುಖ ಕ್ಲಿಯರ್ ಆಗಿ ಕಾಣಿಸ್ತಾ ಇರಲ್ಲ. ಅದನ್ನ ಡಿಪಿಕ್ಸಲೇಟ್ ಮಾಡೋಕೆ ಶಿಂಡೆಗೆ ಹೇಳ್ತಾರೆ. ಆದರೆ ಕ್ಯಾಪ್ ಮತ್ತು ಸನ್ ಗ್ಲಾಸಸ್ ಇರೋದ್ರಿಂದ ಡಿಪಿಕ್ಸಲೇಟ್ ಮಾಡೋಕೆ ಆಗಲ್ಲ ಅಂತ ಶಿಂಡೆ ಹೇಳ್ತಾನೆ. ಆಮೇಲೆ ವಿಕ್ರಮ್ ಗೋಲ್ಕೊಂಡ ಸ್ಟೇಷನ್ಗೆ ಹೋಗಿ ಅಭಿಲಾಷ್ನ ಅಲ್ಲಿಗೆ ಬರೋಕೆ ಹೇಳ್ತಾನೆ. ಅಲ್ಲಿಗೆ ಬಂದ ಅಭಿಲಾಷ್ ಸುಮ್ಮನೆ ಇರದೆ ವಿಕ್ರಮ್ ಜೈಲಲ್ಲಿ ಇರಬೇಕಿತ್ತು ಅಂತ ಹೇಳ್ತಾನೆ. ಕೋಪ ಮಾಡಿಕೊಂಡ ವಿಕ್ರಮ್ ಹೋಗಿ ಅಭಿಲಾಷ್ಗೆ ಹೊಡೆಯೋಕೆ ಶುರು ಮಾಡ್ತಾನೆ. ಆ ಗಲಾಟೆಯಲ್ಲಿ ವಿಕ್ರಮ್ ಮೊಬೈಲು ಕೆಳಗೆ ಬಿದ್ದು ಸ್ವಲ್ಪ ಒಡೆದೋಗುತ್ತೆ. ಆ ಸ್ವಲ್ಪ ಒಡೆದೋಗಿರೋ ಮೊಬೈಲಲ್ಲಿ ಕಿಡ್ನಾಪರ್ ಫೋಟೋ ನೋಡಿದ ವಿಕ್ರಮ್ಗೆ ಆ ಕಿಡ್ನಾಪರ್ನ ಎಲ್ಲೋ ನೋಡಿರೋ ನೆನಪಾಗುತ್ತೆ. ಎಲ್ಲಿ ಅಂದರೆ ಇಬ್ರಾಹಿಂನ ಹೋಟೆಲಿಂದ ಮನೆಗೆ ಕರ್ಕೊಂಡು ಹೋಗುವಾಗ ಇಬ್ರಾಹಿಂ ಒಂದು ಗ್ಯಾರೇಜ್ ಹತ್ರ ಬೈಕ್ ತಗೊಳ್ತಾನಲ್ಲ, ಆ ಗ್ಯಾರೇಜ್ ಓನರ್ ಫಹಾದೆ ಕಿಡ್ನಾಪರ್ ಆಗಿರ್ತಾನೆ. ಅದು ಗೊತ್ತಾದ್ಮೇಲೆ ವಿಕ್ರಮ್ ಗ್ಯಾರೇಜ್ ಹತ್ರ ಹೋಗ್ತಾನೆ. ಆದರೆ ಅಲ್ಲಿ ಫಹಾದ್ ಇರಲ್ಲ. ವಿಕ್ರಮ್ ಇಬ್ರಾಹಿಂ ಮನೆಗೆ ಹೋಗಿ ಫಹಾದ್ ಇರೋ ಜಾಗಕ್ಕೆ ಇಬ್ರಾಹಿಂ ಜೊತೆ ಹೋಗ್ತಾನೆ. ರಾತ್ರಿ ಜೋರಾಗಿ ಮಳೆ ಬರ್ತಾ ಇರುತ್ತೆ. ಫಹಾದ್ ಒಂದು ಶೆಡ್ಡಲ್ಲಿ ಇರ್ತಾನೆ. ಅಲ್ಲಿಗೆ ಹೋದಾಗ ಫಹಾದ್ ಈಚೆಯಿಂದ ಗನ್ ತಗೊಂಡು ವಿಕ್ರಮ್ಗೆ ಶೂಟ್ ಮಾಡ್ತಾನೆ. ವಿಕ್ರಮ್ ತಪ್ಪಿಸ್ಕೊಂಡು ಹೋಗಿ ಫಹಾದ್ನ ಹಿಡ್ಕೋತಾನೆ. ಆದರೆ ಫಹಾದ್ ವಿಕ್ರಮ್ಗೆ ಕಲ್ಲಲ್ಲಿ ಹೊಡೆದು ಎಸ್ಕೇಪ್ ಆಗ್ತಾನೆ. ವಿಕ್ರಮ್ ಹತ್ರ ಇಬ್ರಾಹಿಂ ಬರ್ತಾನೆ. ಆವಾಗ ಫಹಾದ್ ಇಬ್ರಾಹಿಂಗೆ ಶೂಟ್ ಮಾಡ್ತಾನೆ. ಆಮೇಲೆ ವಿಕ್ರಮ್ಗೆ ಶೂಟ್ ಮಾಡೋಕೆ ಬರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅಭಿಲಾಷ್ ಬಂದು ಫಹಾದ್ ಭುಜಕ್ಕೆ ಶೂಟ್ ಮಾಡ್ತಾನೆ. ಆದರೆ ದುರದೃಷ್ಟವಶಾತ್ ಇಬ್ರಾಹಿಂ ಆ ಶೂಟೌಟಲ್ಲಿ ಸತ್ತೋಗ್ತಾನೆ. ಕಡೆಗೂ ಅಭಿಲಾಷ್ ಮತ್ತೆ ವಿಕ್ರಮ್ ಇಬ್ರು ಸೇರಿ ಫಹಾದ್ನ ಹಿಡಿತಾರೆ. ಫಹದ್ ಹೇಳೋದು, ನಾನು ಬರೀ ಕಿಡ್ನಾಪ್ ಮಾಡಿದ್ದು ಅಷ್ಟೇ, ನನಗೆ ಕಿಡ್ನಾಪ್ ಮಾಡೋಕೆ ಹೇಳಿದ್ದು ಮತ್ತೆ ಪ್ರೀತಿನ ಕೊಲೆ ಮಾಡಿದ್ದು ಬೇರೆಯವರು ಅಂತ ಹೇಳಿ ಒಂದು ಮನೆ ಹತ್ರಕ್ಕೆ ಕರ್ಕೊಂಡು ಬರ್ತಾನೆ. ವಿಕ್ರಮ್ ಗನ್ ತಗೊಂಡು ಅಭಿಲಾಷ್ನ ಫಹದ್ ಜೊತೆ ಬಿಟ್ಟು ಗನ್ ಸೌಂಡ್ ಕೇಳಿಸಿದ್ರೆ ಮಾತ್ರ ಒಳಗೆ ಬಾ ಅಂತ ಹೇಳಿ ವಿಕ್ರಮ್ ಆ ಮನೆ ಒಳಗೆ ಹೋಗ್ತಾನೆ. ಇವಾಗ ಇಲ್ಲಿ ಈ ಕಥೆಯ ಮೇಜರ್ ಟ್ವಿಸ್ಟ್ ರಿವೀಲ್ ಆಗುತ್ತೆ. ಅದೇನೆಂದರೆ ಆ ಮನೆ ಬೇರೆ ಯಾರ್ದು ಅಲ್ಲ, ಇಷ್ಟೋವರೆಗೂ ವಿಕ್ರಮ್ ಜೊತೆ ಕೇಸ್ ಇನ್ವೆಸ್ಟಿಗೇಟ್ ಮಾಡ್ತಿದ್ದ ರೋಹಿತ್. ವಿಕ್ರಮ್ನ ನೋಡಿ ರೋಹಿತ್ ಡ್ರಾಯರಿಂದ ಗನ್ ತಗೊಂಡು ವಿಕ್ರಮ್ ಕಡೆ ಶೂಟ್ ಮಾಡ್ತಾನೆ. ಅಷ್ಟರಲ್ಲಿ ವಿಕ್ರಮ್ ರೋಹಿತ್ಗೆ ಶೂಟ್ ಮಾಡ್ತಾನೆ. ರೋಹಿತ್ ಸತ್ತೋಗ್ತಾನೆ. ಆ ಗನ್ ಸೌಂಡ್ ಕೇಳಿ ರೋಹಿತ್ ಹೆಂಡತಿ ಸ್ವಪ್ನ ಅಲ್ಲಿಗೆ ಅಳ್ತಾ ಬರ್ತಾಳೆ. ಅಭಿಲಾಷ್ ಕೂಡ ಅಲ್ಲಿಗೆ ಬಂದು ಮೇಲೆ ರೂಮ್ಗೆ ಹೋದಾಗ ಅಲ್ಲಿ ನೇಹಾನ ಕಟ್ಟಾಕಿರ್ತಾರೆ. ವಿಕ್ರಮ್ ಸ್ವಪ್ನಾಗೆ ರೋಹಿತ್ ಯಾಕೆ ಹೀಗೆ ಮಾಡ್ದ ಅಂತ ಕೇಳಿದಾಗ ಸ್ವಪ್ನ ಪ್ರೀತಿ ಕೊಲೆ ಮಾಡಿದ್ದು ರೋಹಿತ್ ಅಲ್ಲ, ನಾನು ಅಂತ ಹೇಳ್ತಾಳೆ. ಇವಾಗ ಪ್ರೀತಿ ಕೊಲೆಗೆ ಮತ್ತೆ ನೇಹ ಕಿಡ್ನಾಪ್ನ ನಿಜವಾದ ಮೋಟಿವ್ನ ಸ್ವಪ್ನ ರಿವೀಲ್ ಮಾಡ್ತಾಳೆ. ಸ್ವಪ್ನ ಮತ್ತೆ ಅವಳ ತಂಗಿ ಚಿಕ್ಕ ವಯಸ್ಸಲ್ಲಿ ಪ್ರೀತಿ ಜೊತೆ ಆರ್ಫನೇಜಲ್ಲಿ ಇರ್ತಾರೆ.
ಅಲ್ಲಿಗೆ ಮೋಹನ್ ತಮ್ಮ ಶಿವ ಮಗುನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಬಂದಿರ್ತಾನೆ. ಸರಸ್ವತಿ, ಸ್ವಪ್ನ, ಅವಳ ತಂಗಿ ಮತ್ತೆ ಪ್ರೀತಿನ ಮೂರು ಜನದಲ್ಲಿ ಯಾರನ್ನ ಅಡಾಪ್ಟ್ ಮಾಡ್ಕೋತೀರಾ ಅಂದಾಗ ಮೊದಲು ಶಿವ ಸ್ವಪ್ನ ತಂಗಿನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾನೆ. ಆದರೆ ಸ್ವಪ್ನ ತಂಗಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ಮೂರು ಜನ ನೇಮ್ನು ಚೀಟಿಯಲ್ಲಿ ಬರೆದು ಪಿಕ್ ಮಾಡ್ತಾರೆ. ಅದರಲ್ಲಿ ಪ್ರೀತಿ ಹೆಸರು ಬರುತ್ತೆ. ಸ್ವಪ್ನ ಪ್ರೀತಿಗೆ ಚೀಟಿ ಪಿಕ್ ಮಾಡಿದಾಗ ನಿನ್ನ ಹೆಸರು ಬಂದರೆ ನೀನು ಅವ್ರ ಜೊತೆ ಹೋಗಲ್ಲ ಅನ್ನು, ನಾನು ಹೋಗಲ್ಲ ಅಂತೀನಿ, ಅವಾಗ ಅವರು ನನ್ನ ತಂಗಿನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿರ್ತಾಳೆ. ಆದರೆ ಪ್ರೀತಿ ನೇಮ್ ಚೀಟಿಲಿ ಬಂದಾಗ ಪ್ರೀತಿ ಶಿವ ಜೊತೆ ಹೋಗ್ಬಿಡ್ತಾಳೆ. ಮಾರನೇ ದಿನಾನೇ ಸ್ವಪ್ನ ತಂಗಿ ಸತ್ತೋಗ್ತಾಳೆ. ಇದರಿಂದ ಸ್ವಪ್ನಾಗೆ ಯಾವಾಗಲೂ ಪ್ರೀತಿ ಮೇಲೆ ಕೋಪ ಇರುತ್ತೆ. ಸ್ವಪ್ನ ಆರ್ಫನೇಜಿಂದ ಹೊರಗೆ ಬಂದ ಮೇಲೆ ರೋಹಿತ್ನ ಮದುವೆಯಾಗಿ ಖುಷಿಯಾಗಿ ಇರ್ತಾಳೆ. ಆದರೆ ಒಂದಿನ ಕ್ಲಬ್ಬಲ್ಲಿ ಸ್ವಪ್ನ ಪ್ರೀತಿನ ನೋಡ್ತಾಳೆ. ಪ್ರೀತಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಇರೋದನ್ನ ನೋಡಿ ಸ್ವಪ್ನಾಗೆ ಆ ಜಾಗದಲ್ಲಿ ಅವಳ ತಂಗಿ ಇರಬೇಕಿತ್ತು ಅನಿಸಿ ತಂಗಿ ನೆನಪಿನಿಂದ ಡಿಪ್ರೆಷನ್ಗೆ ಹೋಗ್ತಾಳೆ. ಅದಕ್ಕೆ ಮೆಡಿಕೇಶನ್ ತಗೋತಾ ಇರ್ತಾಳೆ. ಆದರೆ ಪ್ರೀತಿ ಮೇಲೆ ಕೋಪ ಜಾಸ್ತಿಯಾಗಿ ಫಹದ್ಗೆ ಹೇಳಿ ಪ್ರೀತಿನ ಕಿಡ್ನಾಪ್ ಮಾಡಿಸ್ತಾಳೆ. ಸ್ವಪ್ನ ಅವಳ ತಂಗಿ ಬರ್ತ್ಡೇ ದಿನಾನೇ ಪ್ರೀತಿನ ಕೊಲೆ ಮಾಡ್ತಾಳೆ. ರೋಹಿತ್ ಮನೆಗೆ ಬಂದು ಪ್ರೀತಿ ಕೊಲೆ ಆಗಿರೋದು ನೋಡಿ ಗಾಬರಿಯಾದರೂ ಸ್ವಪ್ನ ಸ್ಟೋರಿ ಕೇಳಿ ಸ್ವಪ್ನ ಪಾಪ ಅನಿಸಿ ಪ್ರೀತಿ ಬಾಡಿನ ಯಾರಿಗೂ ಗೊತ್ತಿಲ್ಲದ ಹಾಗೆ ಮಣ್ಣು ಮಾಡ್ತಾನೆ. ಆದರೆ ನೇಹ ಪ್ರೀತಿ ಕಾರ್ ಹತ್ರ ಸಿಕ್ಕಿದ್ದ ಸೂಜಿಯಿಂದ ಫಿಂಗರ್ ಪ್ರಿಂಟ್ ಟ್ರ್ಯಾಕ್ ಮಾಡಿ ಮೂರು ಜನ ಸಸ್ಪೆಕ್ಟ್ ಲಿಸ್ಟ್ ರೆಡಿ ಮಾಡಿರ್ತಾಳೆ. ಅದರಲ್ಲಿ ಫಹದ್ ನೇಮ್ ಕೂಡ ಇರುತ್ತೆ. ಅದು ರೋಹಿತ್ಗೆ ಗೊತ್ತಾಗಿ ನೇಹನ ಕಿಡ್ನಾಪ್ ಮಾಡ್ತಾನೆ. ಆಮೇಲೆ ವಿಕ್ರಮ್ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ಮೇಲೆ Sheela dead body Raju guest house ಹತ್ರ ಇದೆ ಅಂತ ಸುಮ್ಮನೆ ಬರ್ದಿರ್ತಾಳೆ. ಶೀಲಾನ ತಗ್ಲಾಕ್ಸೋಕೆ ರೋಹಿತ್ ಪ್ರೀತಿ ಬಾಡಿನ ಅವನು ಊತಾಗಿ ಜಾಗದಿಂದ ತೆಗೆದು ಕೇಸ್ನ ಮಿಸ್ಲೀಡ್ ಮಾಡೋಕೆ ಪ್ರೀತಿ ಬಾಡಿ ಮೇಲೆ ಅಜಯ್, ಮೋಹನ್ ಮತ್ತು ಸರಸ್ವತಿಯಿಂದ ಕಲೆಕ್ಟ್ ಮಾಡ್ಕೊಂಡಿದ್ದ ಸ್ಯಾಂಪಲ್ಸ್ ಇಂಪ್ಲಾಂಟ್ ಮಾಡ್ತಾನೆ. ಆಮೇಲೆ ಪ್ರೀತಿ ಬಾಡಿನ ತಂದು ಶೀಲಾ ಹೇಳಿದ ಹಾಗೆ ರಾಜು ಗೆಸ್ಟ್ ಹೌಸ್ ಮುಂದೆ ಊತಾಕ್ತಾನೆ. ಆಮೇಲೆ ಸ್ವಪ್ನ ಮತ್ತು ರೋಹಿತ್ ಫಾರಿನ್ಗೆ ಎಸ್ಕೇಪ್ ಆಗಬೇಕು ಅಂತ ಅನ್ಕೊಂಡಿರ್ತಾರೆ. ಅಷ್ಟರಲ್ಲಿ ತಗ್ಲಾಕೊಳ್ತಾರೆ. ಇವಾಗ ಎಲ್ಲ ನಿಜ ತಿಳ್ಕೊಂಡ ವಿಕ್ರಮ್ ಸ್ವಪ್ನಾನ ಅರೆಸ್ಟ್ ಮಾಡ್ತಾನೆ. ಇಬ್ರಾಹಿಂ ಬಾಡಿನ ದಫನ್ ಮಾಡ್ತಾರೆ. ರೋಹಿತ್ ಬಾಡಿ ಕೂಡ ಎಲೆಕ್ಟ್ರಿಕ್ಯೂಟ್ ಮಾಡ್ತಾರೆ. ಆಮೇಲೆ ಕೊಳೆತು ಹೋಗಿದ್ದ ಪ್ರೀತಿ ಬಾಡಿಗೆ ಸರಿಯಾದ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸ್ತಾರೆ. ಕಡೆಗೆ ವಿಕ್ರಮ್ ಆರ್ಫನೇಜ್ನ ನೋಡ್ಕೊಳ್ಳೋ ಜವಾಬ್ದಾರಿ ತಗೋತಾನೆ. ಆರ್ಫನೇಜಿಂದ ವಿಕ್ರಮ್ ಅವನ ಜೀಪ್ಗೆ ಹತ್ತುವಾಗ ವಿಕ್ರಮ್ ಮೇಲೆ ಯಾರೋ ಶೂಟ್ ಮಾಡ್ತಾರೆ. ವಿಕ್ರಮ್ ಆ ಶೂಟಿಂದ ಮಿಸ್ ಆಗಿ ಶೂಟ್ ಮಾಡ್ತಿರೋರ್ನ ನೋಡಿ ವಿಕ್ರಮ್ ಶಾಕ್ ಆಗ್ತಾನೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಲಾಸ್ಟಲ್ಲಿ ವಿಕ್ರಮ್ಗೆ ಶೂಟ್ ಮಾಡಿದ್ಯಾರು ಮತ್ತು ವಿಕ್ರಮ್ ತಂಗಿನ ಬೆಂಕಿ ಇಟ್ಟು ಸುಟ್ಟಾಕಿದ್ಯಾಕೆ, ವಿಕ್ರಮ್ ಪಾಸ್ಟಲ್ಲಿ ಏನಾಗಿತ್ತು, ವಿಕ್ರಮ್ ಯಾವಾಗಲೂ ಹೋಗ್ತಿದ್ದ ಆ ಮೂರು ಸಮಾಧಿಗಳು ಯಾರ್ದು, ಇದೆಲ್ಲ ಹಿಟ್ ಟೂ ಅಲ್ಲಿ ನೋಡಿ ಅಂತ ಹೇಳಿ ಮೂವಿ ಮುಗಿಸಿದ್ರು. ಆದರೆ ಹಿಟ್ ಟೂ ಅಲ್ಲಿ ಬೇರೆ ಹೀರೋ, ಇವಾಗ ಹಿಟ್ ತ್ರೀಯಲ್ಲಿ ನಾನಿ. ಸೊ ವಿಕ್ರಮ್ ಬಗ್ಗೆ ನಮಗೆ ಮುಂದೆ ಬರೋ ಮೂವೀಸಲ್ಲಿ ಗೊತ್ತಾಗೋದು ಡೌಟ್. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಅಲ್ಲಿ ಸಿಗ್ತೀನಿ. ಜೈ ಕರ್ನಾಟಕ.